ನಮಸ್ಕಾರ. ನೋಡಿ ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದ ಇಷ್ಟೋ ತನಕ ಏನೆಲ್ಲ ಕೆಲಸಗಳು ಮಾಡಿದ್ದೇನೆ ಅಂತ ನಿಮಗೆ ಹೇಳ್ತೀನಿ. ಇವತ್ತೊಂದು ಸ್ವಲ್ಪ ಅಮಾಸೆ ಇತ್ತಲ್ವ, ಅದಕ್ಕೆ ಮನೆಯೆಲ್ಲ ತೊಳೆದೆ. ತೊಳೆದು ಇಲ್ಲೊಂದು ಸ್ವಲ್ಪ ಇವಾಗ, ಯಾಕಂದರೆ ನಮ್ಮಲ್ಲೊಂದು ಸ್ವಲ್ಪ ಇವತ್ತು ಅಮಾಸೆ ಇದ್ದ ಕಾರಣ ಬೇರೆ ಬೇರೆ ಇದು ಆಗಿದ್ದರು, ಅದಕ್ಕೋಸ್ಕರ ನಮಗೆ ಮುಂಜಾನೆ ಅದು ಮನೆಯಲ್ಲಿ ಏನು ತೊಳೆದಿದ್ದಿಲ್ಲ. ಇವಾಗ ನೋಡಿ ನಾ ತೋರಿಸ್ತೀನಿ ಬನ್ನಿ ಯಾವ ರೀತಿಯಾಗಿ ನಿಮ್ಮ ಮನೆಯೆಲ್ಲ ನಾ ತೊಳೆದೀನಿ ಅಂತೇಳಿ. ಕಾಣಿಸ್ತಾ ಇದೆಯಲ್ವಾ, ಮನೆಯೆಲ್ಲ ತೊಳೆದೀನಿ ನೋಡಿ. ಮನೆ ತೊಳೆದೆ. ಆಮೇಲೆ ಇನ್ನೂ ಸ್ವಲ್ಪ ನಂಗೆ ಕೆಲಸ ಇತ್ತು. ಏನಪ್ಪ ಕೆಲಸ ಅಂತಂದ್ರೆ ಇನ್ನೊಂದು ಸ್ವಲ್ಪ ಇದಿಷ್ಟು ಸ್ವಚ್ಛ ಮಾಡೋದಿತ್ತು. ಬಿಡ್ಬೇಕು ಅಂದ್ಕೊಂಡೆ, ಯಾಕೋ ನನಗೂ ಬಿಡಂಗೆ ಆಗಲಿಲ್ಲ. ಎಲ್ಲ ಮಾಡಿ ಇದೊಂದು ಮನೆ ಬಿಟ್ಟರು ಸ್ವಲ್ಪ ಚೆಂದ ಅನ್ಸಲ್ಲ ಅಂತೇಳಿ ಹೇಳ್ತಾ ಇದ್ದರು ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ಇವಾಗ ನೋಡಿ ಅಮಾಸೆ ಅದಲ್ವಾ, ಇವಾಗ ಒಂದು ಮೂರು ನಾಲ್ಕು ಕೊಡ ನೀರುಗಳನ್ನು ತಂದಿಟ್ಕೊಂಡಿನಿ. ಹಳ್ಳಿ ಮನೆ ಅಂತೂ ಸಿಟಿ ಥರ ಇರೋಂಗಿಲ್ಲ, ಹಳ್ಳಿ ಮನೆ ಯಾವ ರೀತಿ ಇರ್ತದೆ ಅದೇ ಥರನೇ ನಾನು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇವಾಗ ಒಂದು ಸ್ವಲ್ಪ ದೇವ್ರ ಪೂಜೆ ಮಾಡೀನಿ. ಆದ್ರೂ ಅಲ್ಲಿ ಹೊರಗೆ ಒಂದು ಸ್ವಲ್ಪ ಹೂವು ತೊಗೋಬೇಕಂತ ಅನ್ನಿಸ್ಲಿತ್ತದ, ಅದರಲ್ಲಿ ಜನ ಒಂದು ಸ್ವಲ್ಪ ಜಾಸ್ತಿ ಅದಾರ, ಅದಕ್ಕೋಸ್ಕರ ನಾನು ತೊಗೊಲಿಕ್ಕೆ ಒಂದು ಸ್ವಲ್ಪ ಮುಜುಗರ ಆಗಿ ತೊಗೊಂಡಿಲ್ಲ. ಇವತ್ತು ಹೂವು ಏರಿಸಿಲ್ಲ ದೇವರಿಗೆ. ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಅಮಾಸೆ ಇದಲ್ವಾ, ಅದಕ್ಕಾಗಿ ಒಂದು ಸ್ವಲ್ಪ ಏನಾದರೂ ಸ್ವೀಟ್ ಮಾಡಿ ನೊದೆ ಹಿಡ್ದಿರತ್ತೆ ಅಂತೇಳಿ ಒಂದು ಸ್ವಲ್ಪ ಬೆಲ್ಲ ನೀರು ಹಾಕಿ ಕುದಿಸ್ಲಕ್ಕೆ ಇಟ್ಟೀನಿ. ಇದಕ್ಕೊಂದು ಸ್ವಲ್ಪ ಸಾಬುದಾಣಿದು ಸ್ವೀಟ್ ಮಾಡಿ ಸ್ವಲ್ಪ ನೊದೆ ಹಿಡಿಬೇಕಂತೇಳಿ ಅಂದ್ಕೊಂಡೀನಿ. ಆದರೆ ಮುಂಜಾನೆ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ನನಗೆ ಆಗಲಿಲ್ಲ, ಯಾಕಪ್ಪ ಅಂತಂದ್ರೆ ಕೆಲಸ ಇದ್ದ ಕಾರಣಕ್ಕಾಗಿ ನನಗೆ ಆಗಲಿಲ್ಲ. ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಮಾಡ್ತಾಯಿದ್ದೀನಿ. ಆದ್ರೂ ಏನೇನು ಮಾಡೀನಿ ಅನ್ನೋದು ತೋರಿಸ್ತೀನಿ ನೋಡಿ. ಇಷ್ಟೆಲ್ಲ ಇವತ್ತು ಕೆಲಸ ಆಗ್ಯದ. ಆದರೆ ಮತ್ತು ಸಾಯಂಕಾಲ ಏನು ಮಾಡಬೇಕು ಏನಿಲ್ಲ ನನಗಂತೂ ಒಂದೂ ಗೊತ್ತಾಗ್ತಾಯಿಲ್ಲ. ಇವಾಗ ನಮ್ಮ ಮನೆಯವರು ಒಂದು ಸ್ವಲ್ಪ ಅಮಾಸಿ ಅದ ಅಂತೇಳಿ ನಮ್ಮ ಮನೆ ದೇವ್ರಿಗೆ ಅಂದರೆ ನಮ್ಮ ಮನೆ ದೇವರಾಗಿರ್ತಕ್ಕಂಥ ದನಗುಂಡ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಟೆಂಗ್ ಹೊಡ್ಕೊಂಡು ಬರ್ತೀನಿ ಅಂತ ಹೋಗ್ಯಾರ. ಇವಾಗ ಮತ್ತೊಂದು ದಿವಸ ಎಂಟು ಹತ್ತು ಟೆಂಗ್ ತಂದು ನಮ್ಮೂರಲ್ಲಿರ್ತಕ್ಕಂಥ ಶಂಕರಲಿಂಗ, ಲಕ್ಷ್ಮೀ, ಬಸವಣ್ಣ ಎಲ್ಲರಿಗೂ ಟೆಂಗ್ ಹೊಡಿಬೇಕು. ಇವಾಗ ನಮ್ಮ ಸಣ್ಣ ಹುಡುಗ ಸ್ಕೂಲಿಂದ ಬರ್ತಾನೆ, ಬಂದಾದ ತಕ್ಷಣ ನಾನು ಟೆಂಗನ್ನು ತರಿಸಿ ಟೆಂಗ್ ಹೊಡಿತೀನಿ. ಅದಕ್ಕೋಸ್ಕರ ಇವತ್ತು ಒಂದು ಸಿಂಪಲಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ N S B K YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಹಕಾರ ಕೊಡಿ, ಪ್ರೋತ್ಸಾಹಿಸಿ ಅಂತ ಹೇಳಿ ಈ ಒಂದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡುತ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ, thank you. ಸ್ವಲ್ಪ ಏನಾದರೂ ಸ್ವೀಟ್ ಮಾಡಿ ದೇವ್ರಿಗೆ ನೊದೆ ಹಿಡಿಬೇಕಂತೇಳಿ ಈ ಒಂದು ಬೆಲ್ಲ ಕುದಿಸ್ಲಿಕ್ಕೆ ಇಟ್ಟಿದ್ದೇವಲ್ಲ, ಅದ್ರ ಈ ಬೆಲ್ಲದಲ್ಲಿ ಭಾಳಷ್ಟು ಏನಾದರೂ ಸ್ವಲ್ಪ ಕಸರ ಇರ್ತದೆ. ಅದಕ್ಕೋಸ್ಕರ ನೀವು ಏನು ಮಾಡ್ಕೋಬೇಕಪ್ಪ ಅಂತಂದರೆ ಒಂದು ಸ್ವಲ್ಪ ಯಾವುದೇ ಜಲಡಿ ಇರಲಿ ಅದ್ರ ಮುಖಾಂತರ ಒಂದು ಸ್ವಲ್ಪ ಸೋಸ್ಕೋಬೇಕು. ಯಾಕಂದರೆ ಬೆಲ್ಲದಲ್ಲಿ ಕಬ್ಬಿಂದು ಏನಾದರೂ ಸ್ವಲ್ಪ ಸಿಪ್ಪೆ ಕಸ ಏನಾದರೂ ಇರ್ಬೋದು. ಅದಕ್ಕೋಸ್ಕರ ನಾನು ನೋಡಿ ಈ ಥರ ಬೆಲ್ಲವನ್ನು ಸೋಸ್ಕೊಂಡು ಬೆಲ್ಲವನ್ನು ಕುದಿಸ್ಕೊಂಡೋಗಿ ಇಟ್ಕೊಂಡಿನಂತ ನಿಮಗೆ ಹೇಳಿದ್ನಲ್ಲ, ಅದಕ್ಕೋಸ್ಕರ ನೋಡಿ ಈಗ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಸೋಸ್ಕೊಂಡೆ ನೋಡಿ. ನೀವೇ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ಎಷ್ಟೆಲ್ಲ ಸ್ವಲ್ಪ ಗಲೀಜು ಬಂದಿದೆ ಅಂತೇಳಿ. ಅದಕ್ಕೋಸ್ಕರ ಯಾವಾಗಲೂ ಏನು ಪದಾರ್ಥ ಬೆಲ್ಲ ಹಾಕಿ ಮಾಡೋದಿತ್ತಪ್ಪ ಅಂದ್ರೆ ಈ ಥರ ಸ್ವಲ್ಪ ಜನಿ ಮುಖಾಂತರ ಸೋಸ್ಕೋಬೇಕಿಲ್ಲಂದ್ರೆ ಅಲ್ಲಿ ಬೆಲ್ಲದಲ್ಲಿರ್ತಕ್ಕಂಥ ಕಸರ ಎಲ್ಲ ಕಡೆಕಾಗ್ತದೆ. ಆಮೇಲೆ ಮತ್ತೆ ನೋಡಿ ಇದೇ ಬೊಗಣಿ ಏನು ಇರ್ತದಲ್ವ, ಮತ್ತೆ ಇಡ್ತೀನಿ. ಇಟ್ಟು ಇದು ಸೋಸ್ಕೊಂಡಿರ್ತಕ್ಕಂಥದ್ದು ಈ ಬೊಗಣಿಯಲ್ಲಿ ಮತ್ತೆ ಹಾಕ್ತಾಯಿದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ಈಗ ನೋಡಿ ನಾ ಹೇಳಿದ್ನಲ್ಲ ನಿಮಗೆ ಸ್ವಲ್ಪ ಸಾಬುದಾಣಿದು ಹುಗ್ಗಿ ಮಾಡ್ತೀನಿ ಅಂತೇಳಿ. ಸ್ವಲ್ಪ ಸಾಬುದಾಣಿ ಅಂದರೆ ಒಂದು ಸ್ವಲ್ಪ ನೆನೆ ಇಟ್ಟಿದ್ದೆ, ನಮ್ಮಲ್ಲಿ ಜಾಸ್ತಿ ಅರಸಿ ಬಿಡ್ತೀನಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೆನೆ ಇಟ್ಟಿದೆ. ಇದು ನೆನೆ ಇಟ್ಟು ಈಗ ಏನು ಮಾಡ್ತಾಯಿದ್ದೀನಿ ನೋಡಿ, ನಾ ಬೆಲ್ಲ ಏನು ಹಾಕ್ಕೊಂಡಿದ್ನಲ್ಲ ಅದಕ್ಕೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ಬೆಲ್ಲಕ್ಕೆ ಹಾಕಿ ಒಂದು ಸ್ವಲ್ಪ ತಿರುಗಬೇಕು ಇದಕ್ಕೆ. ಆಮೇಲೆ ಇನ್ನೊಂದು ಸ್ವಲ್ಪ ಅದು ಹುಗ್ಗಿ ಯಾವ ರೀತಿ ಆಗ್ತದೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಭಾಳ ಸ್ವೀಟ್ ಆಗ್ತದೆ, ಸಖತ್ತಾಗಿ ಆಗ್ತದೆ. ಆದ್ರೆ ನೀವು ಒಂದು ಸರ್ತಿ ತಿಂದ್ರಪ್ಪ ಅಂತಂದ್ರೆ ನಿಮಗೆ ಬಿಡೋ ಮನಸ್ಸೇ ಆಗೋದಿಲ್ಲ. ನಾನು ಒಂದು ಸರ್ತಿ ಟ್ರೈ ಮಾಡಿ ನೋಡಿದೆ, ನನಗೆ ಭಾಳ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಈಗ ಎರಡು ದಿನಕ್ಕೊಮ್ಮೆ ಈ ಹುಗ್ಗಿನ ಮಾಡ್ತಾ ಇರ್ತೀನಿ. ಇದು ಪೂರ್ತಿ ಆದ ತಕ್ಷಣ ಮತ್ತೆ ಯಾವ ರೀತಿ ಆಗ್ತದೆ ಅನ್ನೋದು ನಿಮಗೆ ತೋರಿಸ್ತೀನಿ. ಕುದ್ಲಿಕ್ಕೆ ಸ್ವಲ್ಪ ಬಿಡಬೇಕಿದು. ಸ್ವೀಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿನೆಲ್ಲ, ಎಷ್ಟು ಮಸ್ತಾಗಿದೆ ಕಾಣಿಸ್ತಾ ಇದೆ ಅಲ್ವಾ? ಅದೇ ಥರ ನೋಡಿ ಮತ್ತಿಲ್ಲಿ ನಾವೊಂದು ಸ್ವಲ್ಪ ದೇವ್ರಿಗೆ ನೈವೇದ್ಯ ಹಿಡಿಯೋ ಸಲುವಾಗಿ ಪ್ಲೇಟ್ನೊಳಗೆ ಹಾಕ್ಬೇಕಂತ ಅಂದ್ಕೊಂಡಿನಿ. ಆದರೆ ಏನಾಗ್ತದೋ ಗೊತ್ತಿಲ್ಲ. ಒಂದು ಸ್ಪೂನ್ ತೊಗೊಳ್ತೀನಿ, ಸ್ಪೂನ್ ತೊಗೊಂಡು ಹಾಕ್ಕೊಂಡ್ರು ಅದು ಯಾವ ಥರ ಆಗ್ತದೆ ಅನ್ನೋದು. ಇದು ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿದ್ರೆ ಅಂತ ತಿಳ್ಕೊರಿ, ಇದು ಸಾಬುದಾಣಿ ಹುಗ್ಗಿ ನೀವು ತಿನ್ನೋದೇ ಇರೋದೇ ಇಲ್ಲ. ನೋಡಿ, ನೋಡಲಿಕ್ಕೆ ಇಷ್ಟು ಅಳಸಾಗಿ ಕಾಣ್ಬೋದು, ಅದನ್ನು ಕೂಡ್ತಿ ಭಾಳ ಸ್ವೀಟಾಗಿ ಭಾಳ ಇದಾಗಿರ್ತದೆ. ಯಾಕಂದ್ರೆ ಸ್ವಲ್ಪ ಇದು ಇದ್ದಾಗ ಇದು ಹಿಡಿಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಯಾವ ರೀತಿ ಆಗ್ತದೆ ಅಂತೇಳಿ ಕಾಣಿಸ್ತದಲ್ವ? ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ.